ನಾನು ಈ ಎಕ್ಸಿಬಿಷನ್ಗಾಗಿ ಶಿಲ್ಪಗಳು ಮತ್ತು ಡ್ರಾಯಿಂಗ್ಸ್ ಮಾಡಿದ್ದೀನಿ. ಈ ನನ್ನ ಥೀಮ್ ಏನಂದರೆ ಗ್ರೋತ್ ಆ್ಯಂಡ್ ಹಾರ್ಮನಿ ಅಂತ. ಇದರಲ್ಲಿ ಗ್ರೋತ್ ಆ್ಯಂಡ್ ಹಾರ್ಮನಿ ಅಂದರೆ ಅದರಲ್ಲಿ ಒಂದು ಸೀಡ್ ಅದು ಗ್ರೋತ್ ಆಗಿ ಒಂದು ಮೊಳಕೆ ಬರೋ ರೀತಿಯಲ್ಲಿರುತ್ತೆ. ಅದೇ ರೀತಿ ಲೈಫಿಗೂ ಕಂಬೈನ್ ಮಾಡಿದ್ದೀನಿ ನನ್ನ ಶಿಲ್ಪಗಳು. ಲೈಫ್ನ ಎಲಿಮೆಂಟ್ಸು ಮತ್ತು ನೇಚರ್ ಎಲಿಮೆಂಟ್ಸ್ ಎರಡೂ ಸೇರಿ ನಾನು ಶಿಲ್ಪ ರೂಪನ ಮಾಡಿದ್ದೀನಿ. ಇದರಲ್ಲಿ concave, convex, mass structure treatment ಈ ಥರದ್ದೆಲ್ಲ ತಂತ್ರ ಉಪಯೋಗಿಸಿ ನಾನು ಶಿಲ್ಪಗಳು ಮಾಡಿದ್ದೀನಿ. ಹೀಗೆ ನನ್ನ ಈ ಸೀರೀಸು ಸುಮಾರು ಒಂದು 5-6 ವರ್ಷಗಳಿಂದ ಮಾಡ್ತಾಯಿದ್ದೀನಿ, ಗ್ರೋತ್ ಆ್ಯಂಡ್ ಹಾರ್ಮನಿ ಅಂತ. ಇದರಲ್ಲಿ ಬೇರೆ ಬೇರೆ ಕಂಚಿನಲ್ಲಿ ಮಾಡಿದ್ದೀನಿ, ಕಲ್ಲಲ್ಲಿ ಮಾಡಿದ್ದೀನಿ, ಫೈಬರ್ ಗ್ಲಾಸ್ನಲ್ಲಿ ಮಾಡಿದ್ದೀನಿ. ಈಗ ಬೇರೆ ಬೇರೆ ಮಾಧ್ಯಮಗಳ ಎಕ್ಸ್ಪೆರಿಮೆಂಟ್ ಮಾಡಿ ನಾನು ಶಿಲ್ಪಗಳು ಮಾಡ್ತಾಯಿದ್ದೀನಿ. ಅದಲ್ಲದೆ ಸಾಕಷ್ಟು ಪಬ್ಲಿಕ್ ಸ್ಟ್ಯಾಚ್ಯೂಸು, ಪೋರ್ಟ್ರೇಟ್ಸು ಎಲ್ಲ ಮಾಡಿದ್ದೀನಿ.
ಇಲ್ಲಿರುವಂಥ ಕಲಾಕೃತಿಗಳು ನಾನು ರಚಿಸಿರುವಂಥದ್ದು. ನಾನು ಎಸ್ಪೆಷಲಿ ಏನು ಮಾಡಿದ್ದೀನಿ ಅಂತಂದರೆ, ನಮ್ಮ ವೆಸ್ಟರ್ನ್ ಘಾಟಲ್ಲಿ, ನಾನು basically from Western Ghat, Western ಘಾಟಲ್ಲಿರುವಂಥ sting corn ಅನ್ನೋ ಒಂದು ಮಶ್ರೂಮ್ ಇಟ್ಕೊಂಡು ವರ್ಕ್ ಮಾಡಿದ್ದೀನಿ. ಸೊ ಇದೇ ಹೇಗೆ ಅಂದರೆ, ಸ್ಟಿಂಗ್ ಕಾರ್ನ್ ಜಸ್ಟ್ ಒಂದು 7 ಡೇಸ್ ಇರುತ್ತೆ, ಅದರ ಲೈಫ್ ಇರೋದೇ ಒಂದು 6-7 ಡೇಸ್. ಸೊ ಅದರ ಬ್ಯೂಟಿನ ಎನ್ಹಾನ್ಸ್ ಮಾಡಿಕೊಂಡು ಆ್ಯಂಡ್ ಅದನ್ನು ಫಾರ್ಮ್ ಆಗಿ ಇಟ್ಕೊಂಡು ವರ್ಕ್ ಮಾಡಿದ್ದೀನಿ. ಫಸ್ಟ್ ಸ್ಟೆಪ್ಪಲ್ಲಿ ಸ್ವಲ್ಪ ನ್ಯಾಚುರಲ್ ಸ್ಟಿಂಗ್ ಕಾರ್ನ್ ಹೇಗಿರುತ್ತೆ ಅನ್ನೋದನ್ನ ಮಾಡಿದ್ದೀನಿ. ಆಮೇಲೆ ಅದೇ ಫಾರ್ಮನ್ನು ಕ್ರಿಯೇಟಿವ್ ಆಗಿ ಬಳಸ್ಕೊಂಡಿದ್ದೀನಿ. ಅದಾದಮೇಲೆ ಸ್ಟಿಂಗ್ ಕಾರ್ನ್ ವೈಲ್ಡ್ ಲೈಫ್ ಇರುವಂಥ ಒಂದು ಮಶ್ರೂಮ್ ಅದು ಮತ್ತು ಜನರ ನಡುವೆ ಯಾವ ರೀತಿಯ ಸಂಬಂಧ ಇರುತ್ತೆ ಅನ್ನೋದನ್ನು ತಂದಿದ್ದೀನಿ. ಈ ಎಸ್ಪೆಷಲಿ ಇದರಲ್ಲಿ ಆ ಥರದ ಕೆಲವೊಂದು ಸನ್ನಿವೇಶಗಳನ್ನು ನೋಡ್ಬೋದು.
ಫಾರೆಸ್ಟಲ್ಲಿ ನಾವು ನೋಡ್ಬೋದಾದ ಕಲರ್ಸನ್ನೇ ಇಟ್ಕೊಂಡು ಅದೇ ಕಲರ್ಸನ್ನು ತರುವಂಥ ಒಂದು ಪ್ರಯತ್ನ ಇದೆ. ನೋಡಲಿಕ್ಕೆ ಒಂದಿಷ್ಟು ಸ್ಟೋರಿಗಳು ಉಟ್ಕೊಳ್ಳುತ್ತೆ. ತಕ್ಷಣಕ್ಕೆ ಅದು ಒಂದು ಅಬ್ಸ್ಟ್ರಾಕ್ಟ್ ಫಾರ್ಮ್ ಆಗಿ ಕಂಡರೂ ಕೂಡ ಒಳಗೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಆಕೃತಿಗಳು ಕಂಡುಕೊಳ್ಳುತ್ತೆ. ಅದನ್ನು ರೂಪಕವಾಗಿ ಬಳಸಿದ್ದೀನಿ ಕೆಲವು ಕಡೆ, ಅಂದರೆ ಲೈಕ್ ಮೆಟಾಫರ್ ಇರುವಂಥ ಒಂದಿಷ್ಟು ಫಾರ್ಮ್ಸ್ಗಳಿವೆ ಅಲ್ಲಿ. ಇದು ನನ್ನ ಕಲಾಕೃತಿಯ ಪ್ರಮುಖವಾದ ಒಂದಿಷ್ಟು ಥಾಟ್ಸ್ ಅಂತ ಹೇಳ್ಬೋದು.
ಈ ಶೋ ಬಂದು ಕಲಾ ವಿಸ್ತಾರ ಅನ್ನೋ ನಮ್ಮ ಗ್ರೂಪ್ಗೆ ಡೈವರ್ಸ್ ಪರ್ಸೆಪ್ಷನ್ ಅಂತ ಹೆಸರು ಕೊಟ್ಟು ಈ ಶೋ ಮಾಡ್ತಾಯಿದ್ವಿ. ಇದರಲ್ಲಿ ನಾನು ಒಂದು ಭಾಗ ನನ್ನ ಲೈಫ್ ಸ್ಪ್ಯಾನಲ್ಲಿ ನಾನು 40 ವರ್ಷ ಮಾಡಿದ್ದಲ್ಲಿ 2002 ಇಂದ 2007 ಆರ್ 10-12ವರೆಗೂ ನಾನು ಏನು ಮಾಡಿದ್ದೀನೋ ಅದನ್ನು ಇಲ್ಲಿ ಒಂದು ಭಾಗ ಅಲ್ಲಿ ಇಲ್ಲಿ ಇಲ್ಲಿ ಎಕ್ಸಿಬಿಟ್ ಮಾಡಿದ್ದೀನಿ. ಇದು ಏನು ಅಂದರೆ ಶೆಲ್ಟರ್ ಸ್ಪೇಸ್ ಬೇಸ್ಡ್ ಎಕ್ಸಿಬಿಷನ್. ಮುಂಚೆ ನಾನು ಸೋಷಿಯಲ್ ನರೇಟಿವ್ಸ್ ಅಂತ ಮಾಡ್ತಾ ಇದ್ದೆ. ಆ ಸೋಷಿಯಲ್ ನರೇಟಿವ್ಸ್ನಲ್ಲಿ ಟ್ರಾನ್ಸ್ಫಾರ್ಮ್ ಆಗಿ ಅಬ್ಸ್ಟ್ರಾಕ್ಟ್ ಮಾಡಬೇಕು ಅನ್ನೋವಾಗ ನನಗೆ ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ ಮಾಡೋಕೆ ಆಗ್ತಾ ಇರಲಿಲ್ಲ. ಆವಾಗ ನಾನೇನು ಮಾಡಿದೆ ಅಂದರೆ ಜೊಮೆಟ್ರಿಕಲ್ ಅಬ್ಸ್ಟ್ರಾಕ್ಷನ್ ಅಂತ ಸ್ಟಾರ್ಟ್ ಮಾಡಿ ಈ ಹೌಸ್ ಶೇಪ್ಸ್ ಥರ ಅದನ್ನು ಜೊಮೆಟ್ರಿಕಲ್ ಫಾರ್ಮ್ಸಲ್ಲಿ ಮಾಡ್ತಾಯಿದ್ದೆ. ಅದನ್ನು ನಾನು ಕ್ಯಾನ್ವಸ್ ಮೇಲೆ ಆಮೇಲೆ ಪೇಪರ್ ಮೇಲೂ ಮಾಡ್ತಾಯಿದ್ದೆ, ಆರ್ಕೈವಲ್ ಪೇಪರ್ ಮೇಲೆ. ಲೇಟ್ರ್ ಆನ್ ಅದನ್ನು ವುಡನ್ ಸ್ಟ್ರಕ್ಚರ್ಸ್ ಥರ ಚಿಕ್ಕದಾಗಿ ಮಾಡಿಬಿಟ್ಟು ಮಾಡೆಲ್ಸ್ ಥರ ಮಾಡಿ ಅದನ್ನು ದೊಡ್ಡ ದೊಡ್ಡದಾಗಿ ಮಾಡಿ ಒಂದು ಸಿಟಿ ಸ್ಕೇಪ್ ಥರ ಮಾಡಬೇಕು, ಇನ್ಸ್ಟಲೇಷನ್ ಥರ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಇದನ್ನು ಕ್ರಿಯೇಟ್ ಮಾಡಿದ್ದೀನಿ. ಇದರಲ್ಲಿ ಏನಪ್ಪ ಅಂದರೆ ಇದು ಇದೆ ನೋಡಿ, ನೇಚರ್ ಇಂಬೈಬ್ಡ್ ಇದು. ಆಮೇಲೆ ಈ simplification of the form, colourful ಆಗಿರಬೇಕು, ಆರ್ಟಿಸ್ಟ್ ವಿಲೇಜ್, ಇದನ್ನು ನಾನು ಒಂದು ಟೈಟಲ್ ಕೊಟ್ಟಿದ್ದೀನಿ ಇಲ್ಲಿ. ಅದು the hermitage for art village ಅಂತ ಕೊಟ್ಟಿದ್ದೀನಿ. The hermitage of art village ಅಂದರೆ ಒಂದು ಆರ್ಟಿಸ್ಟು ಸನ್ಯಾಸಿ ಥರ ಅವನು ಇದ್ಕೊಂಡು ಒಂದು ಗ್ರೂಪಲ್ಲಿದ್ದು ಅವ್ರ ಇಂಟ್ರಾಕ್ಷನ್ ಮಾಡಿಕೊಂಡು ಪೇಂಟಿಂಗ್ ಮಾಡೋದು, ಸ್ಕಲ್ಪ್ಚರ್ ಮಾಡೋದೆಲ್ಲ ಮಾಡಿದ್ರೆ ಹೇಗಿರುತ್ತೆ ಆ ಒಂದು ವಿಲೇಜನ್ನು ನಾನು ಆರ್ಟಿಫಿಷಿಯಲ್ ಆಗಿ ಇನ್ಸ್ಟಲೇಷನ್ ಥರ ಕ್ರಿಯೇಟ್ ಮಾಡಿದ್ದೀನಿ. ಇದನ್ನು ಎನ್ವೈರ್ಮೆಂಟಲ್ ಸ್ಕಲ್ಪ್ಚರ್ ಥರನೂ ಪಬ್ಲಿಕ್ಕಲ್ಲಿ ಇಲ್ಲಿ ಬೆಂಗಳೂರಲ್ಲಿ ನಮಗೆ ಗಾರ್ಡನ್ ಸಿಟಿ ಅನ್ನೋ ಇರೋದ್ರಿಂದ ಇದನ್ನು ಸಿಮೆಂಟಲ್ಲಿ ಎನ್ವೈರ್ಮೆಂಟಲ್ ಸ್ಕಲ್ಪ್ಚರ್ಸ್ ಹಾಗೂ ಮಾಡ್ಬೋದು, ಆ ಸ್ಕೋಪ್ ಇದೆ.
ನಾನು ಚಿತ್ರರಚನೆ ಮಾಡೋದು ರೇಖೆಗಳ ಮೂಲಕ. ರೇಖೆಗಳನ್ನು ನಾನು ಬೇರೆ ಬೇರೆ ಆಯಾಮದಲ್ಲಿ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರದರ್ಶನ ಆಗಿರುವಂಥ ರೇಖಾಚಿತ್ರಗಳಲ್ಲೂ ಕೂಡ ಆ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ನನ್ನ ಈ ಒಂದು ರೇಖಾ ಪ್ರದರ್ಶನದಲ್ಲಿ ಗುಹೆ ಮತ್ತು ಬಯಲು ಅನ್ನೋದು ಒಂದು ಕಾನ್ಸೆಪ್ಟ್, ಕೇವ್ ಅಂಡ್ ಓಪನ್ ಅಂತ. ಅಂದರೆ ನಾವೆಲ್ಲ ಗುಹೆಗಳಾಗಿದ್ದೀವಿ. ಈಗ ಗುಹೆ ಅನ್ನೋದು ಒಂದು ಮೆಟಫರ್, ಒಂದು ರೂಪಕವಾಗಿ ಬಳಸಿದ್ದೇನೆ. ನಾವೆಲ್ಲ ಗುಹೆಗಳಾಗಿದ್ದೀವಿ. ಬೇಕಾದ್ದು, ಬೇಡವಾದ್ದು, ಅನ್ವಾಂಟೆಡ್ ಥಿಂಗ್ಸ್, ವಾಂಟೆಡ್ ಥಿಂಗ್ಸ್, ಜೊತೆಗೆ ಆ ಪ್ರೆಷರ್ ಇದೆ. ಇವತ್ತಿನ ಜಗತ್ತಿನ ಒಂದು ತಾಕಲಾಟ ಏನಿದೆ ಅದೆಲ್ಲವನ್ನು ಕೂಡ ನಾವು ಮೈ ಮೇಲೆ ಹೊತ್ಕೊಂಡು ಓಡಾಡ್ತಾ ಇದ್ದೀವಿ. ಒಂದು ಆ್ಯಂಗ್ಸೈಟಿ ನಮ್ಮ ಮನಸ್ಸಿನಲ್ಲಿ ಮನೆ ಮಾಡಿದೆ. ಅದನ್ನು ಬಿಡೋದು ಹೇಗೆ, ಅಥವಾ ಅದನ್ನು ತೆರೆದುಕೊಂಡು ನಾವು ಬಯಲಾಗುವುದು ಹೇಗೆ? ಇಲ್ಲಿ ಬಹಳ ಮುಖ್ಯವಾಗಿ ಗುಹೆಗೆ ಬಯಲಾಗುವ ಆಸೆ ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ಇದರಲ್ಲಿ ನಾನು ಬರೆದಿದ್ದೇನೆ. ಬಹಳ ಮುಖ್ಯವಾಗಿ ಇಲ್ಲಿ ನಾನು ಬಣ್ಣಗಳನ್ನು ಹೆಚ್ಚಾಗಿ ಬಳಸೋದಿಲ್ಲ, ಬಟ್ ರೇಖೆಗಳೇ ನನ್ನ ಒಂದು ಮೆಡಿಟೇಷನ್ ಅಂತ ಅನ್ಬಹುದು. ಇದು ಒಂದು ರೇಖಾ ಧ್ಯಾನದ ಮೂಲಕ ಇಲ್ಲಿ ಪ್ರಯತ್ನವನ್ನು ಪಟ್ಟಿದ್ದೀನಿ. ಬದುಕು ಬಹಳ ಸಂಕೀರ್ಣವಾಗಿರುತ್ತೆ. ಆ ಸಂಕೀರ್ಣವಾದ ಬದುಕನ್ನು ನಾವು ಹೇಗೆ ಅದನ್ನು ಸಿಂಪ್ಲಿಫೈ ಮಾಡ್ಕೋಬೋದು, ಸರಳೀಕೃತಗೊಳಿಸಬಹುದು. ಒಂದು ಮಾತಿನ ಮತ್ತು ಮೌನ ಇವೆರಡೂ ಕೂಡ ಒಂದು ಕಮ್ಯುನಿಕೇಷನ್ ಆಗಿರುತ್ತೆ. ಇಲ್ಲಿ ಹೆಚ್ಚಾಗಿ ನಾನು ಮಾತಿಗಿಂತ ಹೆಚ್ಚು ಮೌನಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಟ್ಟಿದ್ದೀನಿ. ಅದರಿಂದ ಇದು ನನ್ನ ಒಂದು ಪ್ರದರ್ಶನದ ಒಂದು ವಿವರಣೆ.
ನಾನು ಪ್ರಕೃತಿಯ ಆಧಾರದಲ್ಲಿ ಚಿತ್ರಗಳನ್ನು ರಚಿಸಿದ್ದೀನಿ. ನನಗೆ ಹೆಚ್ಚು ಪ್ರಭಾವ ಬೀರೋದು ಮರಗಳು, ಬಂಡೆಗಳು ಮತ್ತು ಸುತ್ತಮುತ್ತಲಿನ ಪರಿಸರ. ಅಲ್ಲಿ ನನಗೆ ಪ್ರಯಾಣ ಮಾಡುವಾಗ ಮತ್ತು ಎಲ್ಲನೂ ಹೋಗುವಾಗ ನನಗಾಗುವಂಥ ಅನುಭವಗಳನ್ನು ನನ್ನದೇ ಆದ ರೀತಿಯಲ್ಲಿ ಈ ಮಾಧ್ಯಮವನ್ನು ದುಡಿಸ್ಕೊಂಡು ಅಭಿವ್ಯಕ್ತಪಡಿಸಿದ್ದೀನಿ. ಇದರೊಳಗೆಲ್ಲ ನಾನೇ ಉತ್ಪತ್ತಿ ಮಾಡಿರುವಂತಹ ಸಂದರ್ಭಗಳು. ನಾನು ಅಂದರೆ ಅಲ್ಲಿ ಕುಳಿತು ಮಾಡಿರೋ ಚಿತ್ರಗಳಲ್ಲ, ಇದು ಸ್ಟುಡಿಯೋದಲ್ಲಿ ಬಂದು ರಚಿಸಿರುವಂತಹ ಒಂದು ಕೃತಿಗಳು. ಮುಖ್ಯವಾಗಿ ಇದರಲ್ಲಿ ಮರ ಮತ್ತು ಈ ಬಂಡೆಗಳನ್ನು ರಚಿಸುವಾಗ ಮರ ರಚಿಸುವಾಗ ಮರದ ಚಕ್ಕೆಯನ್ನು ಬಣ್ಣದಲ್ಲಿ ಜಲವರ್ಣದನ್ನು ಬಳಸ್ಕೊಂಡು ರಚಿಸಿರೋದು. ಅಲ್ಲಿ ಬೆಳಕು ಮರದ ಕೆಳಗೆ ನಿಂತು ನೋಡಿದಾಗ ಬೆಳಕು ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನು ವ್ಯಕ್ತಪಡಿಸಿದ್ದೀನಿ. ಈ ಬಂಡೆಗಳನ್ನು ಸ್ಪಂಜ್ ರೋಲರ್ ಅಂತ ಹೇಳ್ತಾರೆ, ಅದನ್ನು ಬಳಸ್ಕೊಂಡು ನಾನು ಮಾಡಿರುವಂತಹ ಕೃತಿಗಳು ನನಗಾದ ಅನುಭವಗಳನ್ನು ವೀಕ್ಷಕರಿಗೆ ದಕ್ಕಿಸುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರಂತೆ ಕೆಲವು ರೇಖಾಚಿತ್ರಗಳನ್ನು ರಚಿಸಿದ್ದೀನಿ.
ಇಲ್ಲಿ ನಡೆಯುವಂಥ ಆರ್ಟ್ ಗ್ಯಾಲರಿನಲ್ಲಿ ಸುಮಾರು ಪೇಂಟಿಂಗ್ಸು, ಆರ್ಟ್ ವರ್ಕ್ಸು ಅದೆಲ್ಲ ನೋಡ್ತಾ ಬಂದಿದ್ದೀನಿ. ಇಲ್ಲಿ ಈ ಒಂದು ಶೋನಲ್ಲಿ ಎ.ಎಮ್. ಪ್ರಕಾಶ್ ಅವರು, ಅಗ್ನಿಹೋತ್ರಿ ಅವರು, ಹರಿಹರನ್ ಅವರು, ವೇಣುಗೋಪಾಲ್ ಅವರು, Venkatachalapathi ಅವರು, ಈ 5 ಜನ ಸೇರಿಕೊಂಡು ಒಂದು Diverse Perceptions ಅಂತ ಒಂದು ಶೋ ಮಾಡ್ತಾ ಇದ್ದಾರೆ. ಇಲ್ಲಿ ಅವ್ರದ್ದೇ ಆದಂಥ ಒಬ್ಬೊಬ್ರದ್ದು ಒಂದೊಂದು ಥರ ಅವ್ರವ್ರ ಕಲೆಗಳನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಅದು ನಮಗೆ ಒಬ್ಬೊಬ್ರದ್ದು ನೋಡ್ತಾ ಇದ್ದರೆ ಒಂದೊಂದು ಥರ ಆ ಏನೋ ಒಂದು ಭಾವನೆ ಒಳಗಿಂದ ಉಕ್ಕಿ ಹರಿಯುತ್ತೆ.